ಇಲ್ಲ.
ಏನು ಗೊತ್ತಿಲ್ಲ. ಮತ್ತ ಗಂಡ ಹೆಂಡತಿ ಅಂದ್ರ ಹಿಂಗ.
ಹಾ, ಹಾ.
ಇನ್ನು ಗಂಡ ಹೆಂಡತಿ ಅಂದ್ರ ಈಗ ಏನ್ ನಾವು ಬೆಳತನತನ ಮಾಡಿದ್ರಲ್ಲ, ಇದ ಗಂಡ ಹೆಂಡತಿ ಅಂದ್ ನಾವು.
ಅವಾಗ ಏನಂತಾಳ ಈಕಿ?
ಅವಾಗ ಈಕಿ ಹೇಳ್ತಾಳ.
ಏನ್ ಹೇಳ್ತಾಳ?
ಏ ಗಂಡ ಹೆಂಡತಿ ಹಿಂಗ ಆದ್ರ ರೀ, ನಮ್ಮ ಊರಾಗ ನಾ ಆಡಾಕ ಕಾಯ್ಕೋತ ಹೋದಾಗ ದಿನ ಮಾಡೀನಿ ಅಂದಳು ಈಕಿ.
ಏನ್ ಮಾಡ್ತಿದ್ದಿ? ದಿನ ಮಾಡೇನ್ ಇಂತಾದ.
ಗಂಡ ಹೆಂಡತಿ ಹಿಂಗ ಆದ್ರ, ಕೋಲೆದಾಗ ಇಂಥ ಗಂಡ ಹೆಂಡತಿ ಆದ್ರ, ನಾ ಆಡಾಕ ಕಾಯ್ಕೋತ ಹೋದಾಗ ದಿನ ಮಾಡೇನ್ರಿ ನಾ ಕುರಿ ಕಾದಾಗ ಹೋದಾಗ ಅಂದಳು ಈಕಿ.
ಹಾ, ಹಾ. ಹೌದ್ ಹೌದ, ಹಂಗ.
ಹಂಗ ನಡಿತೈತನ ತಮ್ಮ?
ಹಂಗ್ಯಾಂಗ ನಡಿತೈತಿ? ಹಂಗ ಆಗ್ತದ ಇವತ್ತು.
ಕರಿ ಮಾರಿ ಹೆಂಗ ಸಾಂಗ ನಡಿಸ್ಯಾಳ ಇವತ್ತು ನಾಟಕ.
ಹಾ, ಹಾ.
ತಂಗಿ, ನಿನಗ ನಡ್ಯಾಕ ಬರುವತ್ತು ನಡಾ ಡೊಂಕ್ ಅನಬೇಡ.
ಹಾ, ಹಾ.
ಅದಕ್ಕೆ ನಿನಗ ಏನ್ ಹೇಳ್ಬೇಕಾಗೈತಿ?
ಏನ್ ಹೇಳ್ತೀರಿ?
ಪಕ್ಕ ಸ್ವಾದ ಇಟ್ಟುಕೊಂಡು ಬಾ ಟೇಜಿಗೆ.
ಹಾ, ಹಾ.
ಅಂದ್ರ ಒಂದು ಸ್ವಾದ ತಗೋತತಿ, ನಿನಗ ಹೌದು ಅನ್ಸ್ಕೋತೀನಿ.
ಹೌದೌದು.
ಆದ್ರ ಓಡಾಡಿದಂಗ ಮಾಡಿ.
ಏನಾಗ್ತದ?
ಓಡಾಡಿದ ಈಗ.
ಎಲ್ಲಿಗೆ ಬಂದ?
ಹೌದ್.
ಎಂಟು ಪಾಲೆಲ್ಲ ಹಾಕಿವತ್ತ.
ಹ್ಞೂ, ಒಂಟು ಪಾಲ ನಾವು ನೀ. ನನಗ ತಿಳಿದತಿ ಶಾಸ್ತ್ರಧಾರಿ, ಸುಳ ಎಮ್ಮಿ ಮನೆಗೆ ನಂಗ ಕೊನದೆ. ಏ ಬೀಸು ಹೆಂಗಸರಂಗ ತಾಸಿ ಬಂದ ನೋಡಿ ದಾಟಿ ಎಲ್ಲಿಂದ ತರತೆ. ಬೀಸು ಹೆಂಗಸರಂಗ ತಾಸಿ ಬಂದ ನೋಡಿ ದಾಟಿ ಎಲ್ಲಿಂದ ತರತೆ. ಶಿವಾಚಾರದಾಗ ನನ್ನ ಗರ್ಭ ಚಕ್ರ ಮ್ಯಾಲ ನನ್ನ ನಿದ್ದೆ. ಏ ಸೋಕದಿಂದ ನಾ ಏರ ಬಂದೆನು ಬ್ರಹ್ಮಲಾಡೆ ಆದೆ. ಸೋಕದಿಂದ ನಾ ಏರ ಬಂದೆನು ಬ್ರಹ್ಮಲಾಡೆ ಆದೆ. ನಿರಾಕಾರದಾಗ ನನ್ನ ತಂದೆ, ಆಕಾರದಾಗ ತಾಯಿ ಆಗಿ ಬಂದೆ. ಏ ತಂದೆ ಬಂದ ನಿನ್ನ ಸಂಧಿ ತೊಳೆದ ಬಸರಾಗಿ ಬಂದೆ. ಬಸರಾಗಿ ಬಂದೆ.
ತಂದಿ ಬಂದ ನಿನ್ನ ಸಂಧಿ ತುಂಬಿದ ಮ್ಯಾಲ ಬಸರಾಗೆ ಬಂದೆ. ಎಂಟ ಫಲ ಎಲ್ಲ ನನ್ನ ಶಂಟ ಶಿರ
ಹಾರೇದಿ.
ಏ ಎಂಟ ಪಾಲ ಎಲ್ಲ
ಶಂಟ ಕಟ್ಟ್ಯಾನ ಬುರುಂಗೇನ ಹರದೆ, ಕರ ಕರ ಬುರುಂಗೇನ ಹರದೆ.
ತಮ್ಮ, ಎಲ್ಲಿಗೆ ಬಂದೈತೋ ಗಾಡಿ?
ಹಾ, ಎಲ್ಲಿಗೆ ಬಂದದ?
ಯಾಕಂದ್ರ ತಮ್ಮ, ತಾಳೆ ತಪ್ಪೈತಿ.
ಹಾ, ಹೆಂಗ ತಪ್ಪದ?
ನಾವು ಈಗ ಒಂದು 15 ದಿನ ತಮ್ಮ ಮನಿ ಬಿಟ್ಟು
ಹಾ, ಹಾ.
ಎಲ್ಲಾ ಕಡೆ ನಾವು ನೋಡಿದ್ವಿ ಕರೆ, ಎಂತ ಮೇಳ ಸಿಕ್ಕಿರ್ಕಿಲ್ಲ ಮಾಸ್ತರ್.
ಎಲ್ಲಿಲ್ಲ.
ಏ, ಬಾಳ ಶಾಣೆ ಅದಾಳ.
ಏ, ಶಾನೆ ಅದ.
ಬರೇ ಚಾ ಕುಡಿ ಗುಟ್ಟಿಗೆನ ಮುಗಿಸ್ಯಾಳ ಎಲ್ಲ.
ಹ್ಞೂ, ಹಾ.
ಹೆಂಗ ಹೋತಮ್ಮ ಈಕಿ, ಹೆಂಗ ಅನ್ನೋದಿನ ಏನು?
ಇದು ಹರಗಸೋದು ಆಗೋದಿಲ್ಲ.
ನೋಡು, ಹರಗಬೇಕಾದ್ರ ಒಂದು ಎಕರೆ ಗಟ್ಲೆ ಹರಗ.
ಹಾ, ಇದು ಎಕರೆ ಆಗೋದಿಲ್ಲ ಇದು ಹರಗೋದ.
ಬ್ಯಾಡ, 2 ಎಕರೆ ಹರಗ.
ಹಾ, ಹಾ.
ಇರ್ಲಿಕ್ಕಂದ್ರ ಒಂದು 4 ಎಕರೆ ಹರಗ ಅನ್ನೋತನ ಅದ್ರ ಸುದ್ದ ಹಾಕೈತ.
ಹಾ, ಹಂಗ್ಯಾಂಗ ಆಗ್ತದ?
ಬರೇ ಹರಗುದು ಬೇಡ, ಏನು ಬೇಡ.
ಹ್ಞೂ, ಏನಾಗ್ಲತ್ತದ?
1 ಎಕರೆ ಎಲ್ಲ ನನಗೇನು ಹರಗಕ್ ಆಗಂಗಿಲ್ರಿ.
ಹಾ, ಹಾ.
ನಾ ಬರೇ ತಲೆಮಾರಟ ಹರಗಿ ಹೋಗ್ಕೊಳಂದ್ರ ಕೆಲಸ ಆಕತ್ತೇನ ಮಾಸ್ತರ್?
ಇದು ಬರೇ ತಲೆ ಮಾರತ್ತ ಹರ್ಗಂಗ್ ಕಾಣ್ತಾರ ಇವ್ರು.
ಹೊಲ ಎಲ್ಲ ಬಿಟ್ಟು ತಲೆಮಾರಟ ಹರಗ್ತಾನಂದ್ರ ಕೆಲಸ ಆಕತ್ತೇನ?
ಹಂಗ್ಯಾಂಗ ಆಗ್ತದ?
ಹಂಗ ಆಗಂಗಿಲ್ಲ ನೋಡು, ಈಕೆ ಒಂದು ಮಾತು ಹೇಳುನು.
ಇವ್ರು ಹಾಡೋದ ಒಬ್ಬ ರಾಜ್ಯ ಐತಿ ಇವ್ರದ.
ಹಾಡುದ ಉಪ್ರಾಟೈತಿ ಹೆಂಗ? ಆಗಲೇ ಏನಂತ ಹೇಳ್ತಾಳವ?
ಶಾಯಿರ ಅಂತ ನನ್ನ ಸುದ್ದಿ ಸಾರ್ತತಿ ಅಂತ ಅವಾಗ ಹೇಳು.
ಆಗಲೇ ಹೇಳ, ಈಗೇನಂತ ಹೇಳ್ತಾಳ?
ಸಭಾ ಸಭಿಕರಿಗೆ ಶಿರವಾಗಿ ಹೇಳುವೇನು.
ದೈವ ಯುದ್ಧದಲ್ಲಿ ತಾಯಿ ತಂದೆ ಹೌದು.
ಹ್ಞೂ, ಇನ್ ಮತ್ತೆ ಫಸ್ಟ್ನೇ ಹಿಡಿದು ಚಾಲು ಆತೇನ.
ಯಾಕ ಮನ್ಮುಖ ಹಾವಾಗ್ಯಾಳ.
ಹೆಂಗ?
6 ತಿಂಗಳು ಆ ಕಡಿಮೆ ಇದು, 6 ತಿಂಗಳು ಈ ಕಡಿಮೆ ಇದು.
ಹಾ, ಹಿಂಗ ಚಾಲು ಮಾಡ್ಯಾರು.
6 ತಿಂಗಳು ತಿಂದು ಬಾಯಿಲೆನ ಹೇಳೋದು.
ಹ್ಞೂ, ಹಾ, ಆ ಕಡೆ ಹೇಳು.
ಮತ್ತೊಂದು ಬಾಯಿಲೆ ಅದ್ರಲ್ಲೇನ ತಿನ್ನೋದು.
ಹಾ, ಹಾ.
ನೋಡುವ, ನೀವು ಉಲ್ಟಾ ಮಾಡಕ್ ಹೋಗ್ಬ್ಯಾಡ್ದಾಗಲ್ಲ.
ಹೋಗ್ಬೇಡ.
ಐದು ಪೇಂಟಿನಿಗೆ ಮಾಡ್ಯಾರ, ಎದಕ್ಕೆ ಮಾಡ್ಯಾರು?
ಹಾ, ಐದು ಪೌಂಟಿಗೆ ಮಾಡ್ಯಾರ್ಲಿ.
ಐದು ಸ್ಥಳ ಮಾಡ್ಬೇಕಾದ್ರ ಹುಡುಗಿ.
ಹಾ, ಹೆಂಗ?
ಇದೊಂದು ಏನು ಹುಚ್ಚು ಹುಡುಗಿ ಗಂಟು ಬರುತ್ತೆ ಬಿಡಿ ಹೋತಾ.
ಹಾ, ಹಾ.
ಇರ್ಲಿಕ್ಕರೆ ಐದು ಪೇಂಟ್ರಿಗೆ ಎದಕ್ಕೆ ಮಾಡ್ಯಾರ ಅಂದ್ರ ಮಾಸ್ತರ್?
ಎದಕ್ಕ ಮಾಡ್ಯಾರು?
ಸ್ಥಳ ಮಾಡ್ಯಾರ ಅವರ ಸ್ಥಳ ಒಂದನೇ ಸ್ಥಳ, ಎರಡನೇ ಸ್ಥಳ, ಮೂರನೇ ಸ್ಥಳ, ನಾಲ್ಕನೇ ಸ್ಥಳ, ಐದನೇ ಸ್ಥಳ.
ಹೌದೌದ್ರಿ.
ಯಾಕೆ ಮಾಡ್ಯಾರು?
ಯಾಕ?
ಈ ಕೆಲವು ಅವ್ರ ಕೈಯಾಗ ನೋಡ್ರಿ ಅಂದ್ರ ಅವ್ರ ಸ್ಥಳ ಸುದಿಕ ಮಾಡ್ತಾರ ಕೆಲ ಮಾಸ್ತರ್.
ಹೌದ್ ಹೌದ.
ಹಂಗೆ ನಿನಗೆ ಹೆಂಗ ಬರ್ತೈತಿ ಹಂಗ ಹೋಗಂತಾರ ಅವ್ರು.
ಹಾ, ಹಾ, ಹೇಳ್ಯಾರು.
ಯಾಕೆ ಮಾಡ್ಯಾರ ಅಂದ್ರ ಸ್ಥಳ ಬಿಟ್ಟು ಒಂದನೇ ಪೇಟ್ರಿಗೆ ಏರಿ ಎರಡನೇ ಮೇಲೆ ಹೋಗ್ಬೇಕಾಗೈತಿ.
ಹೌದ್ ಹೌದ.
ಈಗ ಮೊದಲ ಬಂದು ಏನ್ ಮಾಡ್ಯಾರ ಮಾಸ್ತರ?
ಏನ್ ಮಾಡ್ಯಾರ ಮೊದಲಿಗೆ ಬಂದ ಕೂಡ್ಲೆ?
ಮೊದಲನೇ ಪದಕ ಬಂದಾಗ ಮೂರನೇ ಪೇಟಿನಿಕೆ ಮೇಲೆ ಇಟ್ಟಾಳ.
ಹಾ, ಹಾ, ಮೂರನೇ ಪೌಂಟಿಗೆ ಹೋಗ್ಯಾರು.
ಕಾಲ ಮೊದಲ ಗೀಸ ಕಾಲ ಹಾಕ್ಯಾಳ ಈಕಿ.
ಹಾ, ಹಾ, ಈಗ ಬಂದಾಳ ಮತ್ತ ಎಲ್ಲಿಗೆ, ಯಾವ ಪೌಂಟಿಗೆ?
ಕುಸ್ತಿ ಆಡತ್ನ್ಯಾಗ ಮೊದಲ ಚಡ್ಡಿ ಹರ್ಕೊಂಡಾಳ ಈಕಿ.
ಹಾ ಹಾ.
ಮತ್ ಈಗ ನನಗ ಕುಸ್ತಿ ಹಿಡಿನ ಬಾ ಅಂತ ಹೇಳ್ತಾಳ. ಏನೋ ಹುಡುಗಿ ನಿನ್ನ ದಗದ.
ಹಾ ಹಾ, ಹಂಗ್ಯಾಂಗ?
ತಿಳಿವಾತ ದಗದ.
ಏ, ತಿಳಿವಾತು.
ಅದಕ್ಕೆ ಏನ್ ಮಾಡ್ತಾಳೆ ಈಗ? ಮತ್ತೆ ಎರಡನೇ ಪ್ಯಾವಟಿನಿಗೆ ಬಂದಾಳ, ಮೂರನೇದು ಬಿಟ್ಟಾಳ.
ಹಾ ಹಾ, ಬಿಟ್ಟಾರು.
ಹೋಗ್ಯದಿ ಇರ್ಲಿ, ಮೂರನೇ ಪ್ಯಾವಟಿನಿಗೆ ಹೋಗಿದ್ದಿ, ಹಂಗ ಹೋಗ್ಬೇಕಲ್ಲ ಇರುವತ್ತ.
ಏ, ಮುಂದ ಹೋಗ್ಬೇಕಲ್ಲ.
ಮತ್ತ ಮುಂದೆ ಹೋದಕ್ ಹಿಂದ್ ಯಾಕ ಬಂದಿ ಈಗ?
ಹ್ಞೂ, ಮತ್ತೆ ಯಾಕೆ ಹಿಂದ ಬಂದಿ?
ಯಾಕ ಬಂದಿ? ಯಾವ ಜಗತ್ತದ ನಿನ್ನ ಹಿಂದ ಬಾ ಅಂತೇಳಿ.
ಹಾ, ಬೇಕಲ್ಲ.
ನೋಡು, ಹಂಗ ಮಾಡಕ್ ಹೋಗ್ಬೇಡ ದಗದ.
ಹಾ ಹಾ.
ಶಾನ್ಯಾದಿ ಆದ್ರ ಆ ಸೂರ್ಯ ಮಾಸ್ತರ್ ನೋಡಿ ಯಾವ್ರದಿಂದ ತಂದ ಹೇವ ಅವನ.
ಹಾ ಹಾ.
ಅವ್ ಮೊದಲ ಅವ್ನ ಕೊಟ್ಟ ದನಿ ಬರುವಾಗ ಸೂಜಿಯರ ಮಾಡಿಸ್ಕೊಂಡ್ ಬರುವಾಗ ಅವನು ಇರ್ಲಿಕ್ಕ ಒಂದೆರಡು ಶಿಲಾಯಿನರ ಹಚ್ಚ.
ಹಾ, ನಮಗೆ ಹೇಳತ್ತಾರ ಜಿಗಿದಾಡಿ ಹಾಡ್ಬ್ಯಾಡ್ರಿ ಇವತ್ತು.
ಇರ್ಲಿಕ್ಕ ಏನ್ ಮಾಡ್ಬೇಕು?
ಹಾ, ಹೆಂಗ?
ಕುಂಡಾಗ ಎಲ್ಲಾರ ಇದನ್ನಿಟ್ಟು ಊಜಾರ ಓದ ಹೋಗ ಬಂದಿಟ್ಟು ವಾದ ಬರಲ್ಲ ಅವನು.
ಇರ್ಲಿ ಇರ್ಲಿ.
ಯಾಕಂದ್ರೆ ಏನ್ ಹೇಳ್ತಾರ ತಮ್ಮ, ಶಾನೆ ಅದಾನ.
ಏ, ಶಾನೆ ಅದಾನು.
ತಮ್ಮ ಮಾಸ್ತರ್, ನೀ ಶಾನ್ಯಾದಿ ಕರೆ, ನೀ ಕೇಳುದು ಒಂದು ನನಗ ತಿಳಿವಾತ ಏನು?
ಹಾ ಹಾ, ತಿಳಿವಾತು.
ಮತ್ತ ಕೂತವ್ರಿಗೆ ಹೆಂಗ ತಿಳಿತೈತಿ? ನಾನ ನಿನ್ನ ಜೋಡಿ ಹಾಡವ, ನನಗ ತಿಳಿವಾತ.
ಹಾ ಹಾ.
ಏನ್ ಕೇಳ್ತಾಳೋ?
ಏನ್ ಕೇಳತ್ತಾರ?
ನಾವು ಕೇಳಿದೆಲ್ಲ ಹೇಳಿದೆಲ್ಲ ಅಲ್ಲೇ ಬಿಟ್ಟ.
ಅಲ್ಲೇ ಬಿಟ್ಟಾರು.
ಮುಕ್ಳಿ ಬಡ್ಡಿಯಾಗಿ ಇಟ್ಟುಕೊಂಡು ನಡೆದಾರ ಅವನ್ನೆಲ್ಲ.
ಏ, ಚಾಲು ಮಾಡ್ಯಾರ.
ಹಂಗ ಚಾಲು ಮಾಡ್ಯಾರ ನೋಡು ಮಾಸ್ತರ್.
ಏನ್ ಹೇಳತ್ತಾರು?
18 ಪುರಾಣದ ಹೆಸರು ಏನದಾವ?
18 ಪುರಾಣ ಹೆಸರು ಏನ? ಆರು ಶಾಸ್ತ್ರ ಹೆಸರು
ಆರು ಶಾಸ್ತ್ರದ ಹೆಸರು ಏನದಾವ?
ಕೇಳತ್ತಾರು.
ಎಲ್ಲ ಕೇಳ್ತಾಳ ಮಾಸ್ತರ್.
ಹಾ ಹಾ.
ಆದ್ರ ನಾ ಕೇಳಿದ ಅಂತವಕ್ ಒಂದ್ ಈಟರ ಏನಾರ ಹೇಳ ಇದ್ರ.
ಅದಕ್ಕೊಂದ್ ಜರ ಹಾಯ್ಬೇಕಲ್ಲ.
ಒಂದ್ ಈಟರ ಹಾಯ್.
ಹಾ ಹಾ.
ಬ್ಯಾಡ, ಒಂದ್ ಈಟರ ಅಂದ್ರ ಆಗಿಂದ ಒಂದು ಸೂಡರ ಕಿತ್ಕೋದಾಗದ ಮಾಡ.
ಸೂಡರೆ ಆಗ್ಲಿಲ್ಲ ಅಂದ್ರ?
ಸೂಡರ ಆಗ್ಲಿಲ್ಲ ಅಂದ್ರೆ ಒಂದು ದಂಟರ ಕೀಳ ಕಡಿಗಿ.
ಹಾ ಹಾ.
ಅಂದ್ರ ಏನ್ರ ಒಂದಿಟ್ಟು ಇದು ಐತ್ಲ ಪಕ್ಕ ಒಂದಿಟ್ಟ.
ಹೌದೌದ್ರಿ.
ಇದು ಆಡಮರಿ ಪಕ್ಕ ಮೇಯ್ತೈತ್ಲ ತಮ್ಮ ಅಂತಾರ.
ಇದ್ಯಾಂಗ ಮೇಯ್ತವ ಆಡಮರಿ?
ಹೌದಲ್ವ?
ಏ ಹಾ.
ಈಕ ಹೆಂಗ ಮಾಡಕೈತಾಳ ತಮ್ಮ?
ಹೆಂಗ?
ಈಕೆ ಬ್ಯಾರ ನಡಿಸ್ಯಾಳ, ಬ್ಯಾರೆ ನಡಿಸ್ಯಾಳ ಹೆಂಗ?
ಹೆಂಗ ನಡ್ಸ್ಯಾಳು?
ಯಾಕಂದ್ರ ಈಕಿದ ಯಾವಾರ ಹೆಂಗ ನಡ್ದೈತಿ?
ಹೆಂಗ ನಡ್ದದ?
ಈಕಿದೊಂದು ಯಾವಾರ ಬ್ಯಾರೆ ನಡ್ದೈತಿ.
ಹೆಂಗ ನಡ್ದದ ಯಾವರ?
ತಮ್ಮ, ಐದು ಮಂದಿ ಅಂತಮ್ರ ಇದ್ರ.
ಹಾ ಹಾ. ಐದು ಮಂದಿ ಅಂತಮ್ರಿದ್ರೆ ಏನಾತು?
ಯಾಕಂದ್ರ ಈ ಸೊಲಾಪುರ ಹುಡುಗಿ ಸಂಬಂಧ ಹೇಳ್ತನ್ರಿ ಮತ್ತೆ ಅದನ್ನ.
ಹಾ, ಹೇಳ್ರಿ.
ಐದು ಮಂದಿ ಅಂತಮ್ರ ಇದ್ರು.
ಏನಾತ ಅವಾಗ?
ಏನ್ ಮಾಡಿದ್ರ ಅಂದ್ರ ತಮ್ಮ ಅವ್ರ?
ಏನ್ ಮಾಡಿದ್ರು?
ಐದು ಮಂದಿ ಒಳಗ ಒಬ್ಬಕ್ಕೆ ಹೆಣ್ಮಗಳಿದ್ರು.
ಒಬ್ಬ ಹೆಣ್ಮಗಳಿದ್ರು.
ಒಬ್ಬಕ್ಕೆ ಹೆಣ್ಮಗಳಿದ್ರ ಅಂದ್ರೆ ಯಾರ? ಈಗ ಏನಕ್ಕೆ ಬಂದಾಳ ಶಕುಂತಲ ಈಕೆ ಅಂತ ತಿಳಿಯಾಕಿನ.
ಹಾ ಹಾ, ಏನಾತ ಅವಾಗ?
ಈಕೇನು ಬಂದಾಳ?
ಹಾ ಹಾ, ಏನ್ ಮಾಡ್ತಾರ ಅವಾಗ?
ಐದು ಮಂದಿ ಕೂಡಿ ಕಣದಾಳ ಲಕ್ಷ್ಮಣ್ ಅಂತ ಅವಾಗ ನನಗ ಮದುವೆ ಮಾಡಿ ಕೊಟ್ರಿ ಈಕಿನ.
ಹಾ ಹಾ, ಮದ್ವಿ ಮಾಡಿ ಕೊಟ್ರು, ಏನಾತ ಅವಾಗ?
ಯಾರನ್ನ?
ಹಾ, ಈ ಶಕುಂತಲನ.
ಈ ಕರಿಮಾರಿ ಹೆಂಗಸನ ನನಗ ಮದುವೆ ಮಾಡಿ ಕೊಟ್ರಿ.
ಹೋ ಸಕ್ಕು, ಹಾ ಹಾ.
ಹೌದಲ್ವ?
ಏನಾತ್ರಿ?
ಕೊಟ್ಟಾಗ ಈಕೆ ಏನ್ ಮಾಡ್ತಾಳ?
ಏನ್ ಮಾಡ್ತಾರ?
ಮದ್ವೆ ಮಾಡ್ರಿ ನನಗೆ ಯಾರು ತೊಲೆ ಬಂಗಾರನು ಹಾಕಿರ.
ಹಾ, ಎಲ್ಲ ಹಾಕಿರು.
ಎಲ್ಲ ಹಾಕಿದ ಮೇಲೆ ತಮ್ಮ ಈಕಿನ ಹೊಸವಾಗಿ ನಾವು ಕಳಿಸಿರು ಒಂದು ದಿನ.
ಹಾ ಹಾ, ಏನಾತ ಅವಾಗ?
ಮುಹೂರ್ತ ನೋಡಿ ಹೊಸವಾಗಿ ನಾವು ಕಳಿಸ್ರು.
ಹಾ ಹಾ.
ಕಳ್ಸೋದ್ರೊಳಗಾಗಿ ಮತ್ತ ಕೋಲೆದಾಗ ಹೋಗ್ಬೇಕಾತಲ್ಲ ನಾನು.
ಹಾ, ಏನಾತ ಅವಾಗ?
ತಮ್ಮ ಈಕೆ ಕರಿಮಾರಿ ಮಾಡ್ಕೊಂಡು ನಾ ಒಳಗ್ ಹೋಗಿ ಕೂತ ಮೇಲೆ ಹಿಂದಾಗಡೆ ಹಾಲು ತಗೊಂಡು ಬಂದಳ ಈಕೆ.
ಹೋ ಹಾ. ಹಾ ಹಾ, ಬಂದ್ರು.
ಬಂದ ಮೇಲೆ ಏನಾತು, ರಾತ್ರಿ ಮತ್ತೆ ಕಾರ್ಯಕ್ರಮ ಎಲ್ಲ ಮಾಡ್ಬೇಕಲ್ಲ ಈಗ ಜೋಡಿ.
ಹಾ ಹಾ, ಮಾಡ್ಬೇಕಲ್ಲ ಕಾರ್ಯಕ್ರಮ.
ಎಲ್ಲ ಕಾರ್ಯಕ್ರಮ ಎಲ್ಲ ಮುಗೀತು.
ಏನಾತು?
ಪಕ್ಕ ಎಲ್ಲ ಮುಗೀತು ರಾತ್ರಿ ಕಾರ್ಯಕ್ರಮ.
ಹಾ ಹಾ, ಏನಾತು ಹರಿಯಾಗೆದ್ದು ಕೂಡ್ಲೆ?
ಹರಿಯಾಗೆದ್ದು ಪಟ್ನ ತಮ್ಮ.
ಏನಾತ್ರಿ?
ಈಕಿನ ಕೇಳ್ಬೇಕಾತ್ಲ, ಈಕೆ ಏನಂತ ಕೇಳ್ತಾವು?
ಏನಂತ ಕೇಳ್ದ ಗಂಡನ?
ಗಂಡನ ಕೇಳ್ತಾಳ ಈಕೆ.
ಏನತ್ತ?
ಇಲ್ರಿ ಮತ್ತ ಗಂಡ ಹೆಂಡತಿ ಅಂದ್ರ ಹೆಂಗ ಅನ್ರಿ ಅಂತ ಕೇಳಿ.
ಹಾ ಹಾ, ಅವಾಗ ಏನತ್ತ ನೀವು ಗಂಡ?
ಗಂಡ ಹೇಳ್ತಾನು,
ದೊಡ್ಡ ಮನಿತನದಕ್ಕಿ.
ದೊಡ್ಡ ಮನೆತನದ ಕೆದಿ.
ಹಾ, ಏನು ಗೊತ್ತಿಲ್ಲ.
ಏನು ಗೊತ್ತಿಲ್ಲ, ಮತ್ತ ಗಂಡ ಹೆಂಡತಿ ಅಂದ್ರ ಹಿಂಗ.
ಹಾ ಹಾ.
ಇನ್ನು ಗಂಡ ಹೆಂಡತಿ ಅಂದ್ರ ಈಗ ಏನ್ ನಾವು ಬೆಳ್ತನತನ ಮಾಡಿದ್ರಲ್ಲ, ಇದ ಗಂಡ ಹೆಂಡತಿ ಅಂದ.
ಅವಾಗ ಏನತ್ತ ಈಕಿ?
ಅವಾಗ ಕೇಳ್ತಾಳ.
ಏನ್ ಹೇಳ್ತಾಳ?
ಏ ಗಂಡ ಹೆಂಡತಿ ಹಿಂಗ ಆದ್ರ ರೀ,
ಹಾ.
ನಮ್ಮ ಊರಾಗ ನಾ ಆಡಾಕ ಕಾಯ್ಕೋತ ಹೋದಾಗ ದಿನ ಮಾಡಿ ಅಂದಳು ಈಕಿ.
ಏನ್ ಮಾಡ್ತಿದ್ದಿ? ದಿನ ಮಾಡೇನ್ ಇಂತದ?
ಗಂಡ ಹೆಂಡತಿ ಹಿಂಗ ಆದ್ರ, ಕೋಲೆದಾಗ ಇಂಥ ಗಂಡ ಹೆಂಡತಿ ಆದ್ರ, ನಾ ಆಡ ಕಾಯ್ಕೋತ ಹೋದಾಗ ದಿನ ಮಾಡೇನ್ರಿ ನಾ ಕುರಿ ಕಾದಾಗ ಹೋದಾಗ ಅಂದಳು ಈಕಿ.
ಹಾ ಹಾ. ಹೌದ್ ಹೌದ, ಹಂಗ.
ಹಂಗ ನಡಿತೈತನ ತಮ್ಮ?
ಹಂಗ್ಯಾಂಗ ನಡ್ತೈತಿ? ಹಂಗ ಆಗ್ತದ ಇವತ್ತು?
ಈ ಕರಿಮಾರಿ ಹೆಂಗ ಸಾಂಗ ನಡಿಸ್ಯಾಳ ಇವತ್ತು ನಾಟಕ.
ಹಂಗ್ಯಾಂಗ ಆಗ್ತದ?
ಹೌದಲ್ಲ?
ಹಾ ಹಾ.
ತಂಗಿ, ನಿನಗ ನಡ್ಯಾಕ ಬರುವತ್ತು ನಡಾ ಡೊಂಕ್ ಕಣಬೇಡ.
ಹಾ ಹಾ.
ಅದಕ್ಕೆ ನಿನಗ ಏನ್ ಹೇಳ್ಬೇಕಾಗೈತಿ?
ಏನ್ ಹೇಳ್ತೀರಿ?
ಪಕ್ಕ ಸ್ವಾದ ಇಟ್ಟುಕೊಂಡು ಬಾ ಟೇಜಿಗೆ.
ಹಾ ಹಾ.
ಅಂದ್ರ ಒಂದು ಸ್ವಾದ ತಗೋತತಿ, ನಿನಗ ಹೌದು ಅನ್ಸ್ಕೋತೀನಿ.
ಹೌದೌದು.
ಆದ್ರ ಓಡಾಡಿದಂಗ ಮಾಡಿ.
ಏನಾಗ್ತದ?
ಓಡಾಡಿದ ನಾ ಕೈ ಬೇಡತ್ತ ನಿನಗ ಮೊದಲು ಹೇಳಿ ಕರೆ, ಮತ್ತು ಅದನ್ನ ಮಾಡಕತ್ತಾಳ ತಮ್ಮ.
ಹಾ ಹಾ.
ಹೌದಲ್ವ?
ಹಾ.
ಎಲ್ಲಿಗೆ ಬಂದಾಳೀಗ?
ಎಲ್ಲಿಗೆ ಬಂದ?
ಹೌದ್. ಎಂಟು ಪಾಲ.
ಎಂಟ ಪಾಲೆಲ್ಲ ಹಾಕಿವತ್ತ.
ಒಂಟು ಪಾಲ ನಾವು ನೀ
ನೀ ಹೆಂಗ ದೊಡ್ಡವ ಅಂತ ಕೇಳ್ತಾಳ.
ನೀ ಹೆಂಗ ಹೆಚ್ಚಾಕಿ ಖಣದಾಳ ಲಕ್ಷ್ಮಣ ಅಂತ ಕೇಳ್ಯಾಳ.
ಹಾ ಹಾ, ಕೇಳು.
ಕೇಳ್ಯಾಳ ಅಂದ್ರ ಮತ್ತೆ ಈಕಿಗೆ ಹೇಳೋಣ ತಮ್ಮ ಹೆಂಗ?
ಹೆಂಗ?
ಎಂಟು ಪಾಲ ಎಲ್ಲ ನಿನ್ನೋ ನಾವು ಇರ್ಲಿ.
ಹಾ ಹಾ, ಇರ್ಲಿ.
ಎಂಟು ಪಾಲಿನ ಕೆದಿ, ನೀ ಹೆಚ್ಚಿನ ಕೆದಿ.
ಹಾ, ಹೆಚ್ಚಿನಕಿ.
ಹೌದಲ್ವ?
ಹಾ, ನೀವ್ ಅಂಟ ಪಾಲ್ದವ.
ನಾನ ಒಂಟು ಪಾಲು ನಾವು.
ಹೌದೌದು.
ತಮ್ಮ, ಒಂಟು ಪಾಲ್ ನಾವು ನಾ ಅದನಿ.
ಹಾ ಹಾ.
ಆದ್ರ ಒಂಟ ಪಾಲಿನಾಗ ಈ ಡೆಬ್ಬಿ ಏನಾಗೈತಿ?
ಏನಾಗೈತಿ ಇವ್ರು ಡೇಪಿ?
ಸೊಲಾಪುರ ಕರಿಮಾರಿ ಡೆಬ್ಬಿ.
ಹಾ ಹಾ.
ಒಂದ ಪಾಲಿನಾಗ ತಮ್ಮ ಒಂದು ಮಾರು ಮುಂದೆ ಬಂದೈತು.
ಹಾ, ಇದು ಒಂಟ ಪಾಲಿದ.
ನಮ್ಮದು ಒಂಟ ಪಾಲ ಮಾತ.
ನಿಂದು ಎಂಟು ಪಾಲಿದ್ದು ಏನ್ ಮಾಡೋದ?
ನಿಂದು ಎಂಟು ಪಾಲಿದ್ದು ಏನ್ ಮಾಡುದು? ಡೇಬಿ ಉಬ್ಬಿ ಹೊಡ್ಯಾಕ ಆಗೈತಿ.
ಏ ತಮ್ಮ, ಹಂಗಿಲ್ಲ.
ಹಾ?
ನಿನಗೂ ಎಂಟು ಪಾಲ್ ಆಗಿದ್ರೆ ಈಕೆ ಸೊಂಟ ಮುರಿತಿತ್ತು.
ಸ್ವಾಂಟ ಮುರಿದಲ್ಲ ತಮ್ಮ.
ಹಾ ಹಾ.
ನೆಲಕ್ಕೆ ಬಿದ್ದ ಕೇಳ್ತಿರ್ಕಿಲ್ಲ ಈ ಹುಡುಗಿ.
ಹಾ
ಹಂಗೈತಿ, ಇರ್ಲಿ. ನೀ ಎಟ್ಟು ಪಾಲು ಎಲ್ಲ ನಿನ್ನೋದೆ ಅಂತ ಹೇಳಿ ನೀ ಏನು ಹೆಚ್ಚಿನ ಅಲ್ಲ.
ಅಲ್ಲ ಅಲ್ಲ.
ಒಂಟು ಪಾಲಿನಾಗ ನೋಡು ನಾ ಹೆಂಗ ಕೆಲಸ ಮಾಡೀನಿ.
ಹೌದೌದು.
ನಿನಗೇನು ಗೊತ್ತೈತೆ ಅದು ಪಿಚ್ಚಗಾಣಿನ ಪೀರಿಗೆ.
ಹಾ ಹಾ, ಬೇಕಲ್ಲ ಗೊತ್ತಾ?
ಈಕಿಗೆ ಗೊತ್ತಾಗಂಗಿಲ್ಲ ಅದು.
ಹಂಗ್ಯಾಂಗ ಆಗ್ತದ?
ಮತ್ತ ತಮ್ಮ ತೆಳಗ ಬಂದಾಳ ಈಗ.
ಏನು ಚಾಲು ಮಾಡ್ಯಾರ ಮತ್ತ?
ಮೊಳಕಾಲ ಮ್ಯಾಲ ಹೋಗ್ತಾನ ಅಂದಿಲ್ಲ ಕರೆ, ಮೊಳಕಾಲ ತೆಳಗ ಹೋಗಾಕ ಮೇಳಿಲಾಗೈತೆ ತಮ್ಮ.
ಹಾ ಹಾ.
ಅದಕ್ಕೆ ಒಂದು ಶಾಸ್ತ್ರ ಹೇಳ್ಯಾರ.
ಏನಂತ ಹೇಳ್ಯಾರ?
ತಮ್ಮ, ಹೆಣ್ಮಕ್ಳ ಬುದ್ಧಿ ಎಷ್ಟಾಗ್ಲಿ ಮೊಳಕಾಲ ತೆಳಗ ಹೋತ್ ಹೇಳ್ಯಾರ ಅವ್ರು.
ಹಾ, ಮೊಳಕಾಲ್ ತಳಗ.
ಎಲ್ಲಿ ಕಿದ್ರು ಯಾಂಬಲ ಅವಾಗ ಅವ ಬರೀದ್ನಾಗ ಅದಕ್ಕೆ ಬರ್ದ ನಾವು.
ಹಾ ಹಾ.
ಹೌದಲ್ಲ?
ಹಾ.
ನಡಿಲಿ ತಮ್ಮ, ಏನೇನು ಕೇಳ್ತಾಳು?
ಏನತ್ತಾರು?
18 ಪುರಾಣ ಹೆಸರು ಏನದಾವ ಅಂತ ಕೇಳ್ತಾಳ.
18 ಪುರಾಣ ಹೆಸರು ಏನಾತ ಕೇಳತಾರ.
ಕೇಳ್ಯಾಳ ತಮ್ಮ.
ಯಾ ಕೇಳು.
ಶಾನೆ ಅದಾಳ.
ಶಾನೆ ಅದಾಳ.
ಹೌದಲ್ಲ?
ಹಾ ಹಾ.
ಯಾಕಂದ್ರ ಬಾಳ ಶಾನೆ ಅದಾಳ.
ಹಾ ಹಾ.
18 ಪುರಾಣ ಯಾವ್ಯಾವ ಅದಾವು?
ಯಾವ್ಯಾವ್ರಿ?
ಬಾಳ ಬೇಡ ತಮ್ಮ, ಮತ್ತು ತ್ವಾಡೇನೆ ಹೇಳೋನು ಈಕಿಗೆ.
ಏ ಹೇಳ್ರಲ್ಲ.
ಹೌದಲ್ಲ?
ಹಾ ಹಾ.
ಯಾಕಂದ್ರ 18 ಪುರಾಣ, ಆರು ಶಾಸ್ತ್ರ.
ಹಾ. ಹಾ ಹಾ.
ಹೆಂಗ್ ಹೆಂಗ್ ಅದಾವ?
ಹೌದೌದ್ರಿ.
ಏನೇನ್ ಅದಾವ?
ಬೇಕಲ್ಲ.
ಯಾಕಂದ್ರ ಇಲ್ಲಿ ನಾಗನೇಶ್ವರ ಗ್ರಾಮ ಅಂದ್ರೆ ಏನು ಹಗುರ ತಮ್ಮ ಈಕಿ.
ಹಂಗ್ಯಾಂಗ?
ಆರು ಶಾಸ್ತ್ರ, 18 ಪುರಾಣ, ನಾಲ್ಕು ವೇದ, ಉಪನಿಷತ್ತುಗಳು ಎಲ್ಲ ಓದ್ಕೊಂಡ್ ಅರದ ಕುಡ್ದವ್ರು ಅದಾರ ಇಲ್ಲೂ.
ಹಾ ಹಾ. ಹಾ ಹಾ. ಏನಾರ್ಲ?
ನಿನಗತ್ಲೆ ಏನು ಹುಚ್ಚನ ಮಾಡಿದೇನ? ನೀ ಇವತ್ತ ಬಂದು ಶಾಣೆ ಹಾಕನಂದ್ರ ಆಗಂಗಿಲ್ಲ.
ಹಂಗ್ಯಾಂಗ ಆಗ್ತದ?
ಹೌದಲ್ಲ?
ಹಾ.
ನೋಡು, ಮಸ್ತಕದಾಗಿರ್ಬೇಕು.
ಏ ಮಸ್ತಕದಾಗ ಬೇಕಲ್ಲ.
ಈಕೆ ಎಲ್ಲಿದ ತಂದಳು?
ಎಲ್ಲಿ ತಂದಳು?
ಈಕೆ ಅಲ್ಲಿ ರೂಮಿನಾಗ ಓದ್ಕೊಂಡು ಬರ್ತಾಳು, ಇಲ್ಲಿ ಬಂದು ಒದರ್ತಾಳ.
ಹಾ ಹಾ.
ಅದನ್ನೇನು ಮಾಡಕ್ ಹೋಗಬೇಡ ನೀ.
ಹಾ ಹಾ.
ಹೌದಲ್ಲ?
ಹಾ.
ಏನಂತ ಕೇಳ್ತಾಳು?
ಏನತ್ತ?
18 ಪುರಾಣ ಯಾವ್ಯಾವ್ದಾವ ಅಂತ ಕೇಳ್ತಾಳ.
18 ಪುರಾಣ ಯಾವ ಆತ ಕೇಳತ್ತಾರು?
ಬ್ರಹ್ಮ ಪುರಾಣ, ಪದ್ಮ ಪುರಾಣ, ವಿಷ್ಣು ಪುರಾಣ, ಶಿವ ಪುರಾಣ, ಭಾಗವತ ಪುರಾಣ, ನಾರದ ಪುರಾಣ, ಮಾರ್ಕಂಡೇಯ ಪುರಾಣ, ಅಗ್ನಿ ಪುರಾಣ, ಹೌದಲ್ಲ, ಭವಿಷ್ಯತ್ ಪುರಾಣ.
ಬ್ರಹ್ಮ ಪುರಾಣ, ಪದ್ಮ ಪುರಾಣ, ವಿಷ್ಣು ಪುರಾಣ, ಶಿವ ಪುರಾಣ, ಭಾಗವತ ಪುರಾಣ, ನಾರದ ಪುರಾಣ, ಮಾರ್ಕಂಡೇಯ ಪುರಾಣ, ಹೌದ್. ಹಾ ಹಾ, ಭವಿಷ್ಯ ಪುರಾಣ.
ಎಲ್ಲ ಬಾಳ ಅದಾವ ತಂಗಿ.
ಹಾ ಹಾ.
ನಿನಗೆ ಹೇಳಬೇಕಾದ್ರ ನೀನು ಬಾಳ ಶಾಣೆ ಆದಿ.
ಹಾ. ನಿಮ್ಮ ದೇವಿ ಎಷ್ಟು ಪುರಾಣ ಅದಾವ?
ಯಾಕಂದ್ರ ನಮ್ಮವ್ರಿಗೆಲ್ಲ ಇಷ್ಟ ಅದಾವ ಅಂತ ಹೇಳ್ತಿ.
ಹೌದೌದ್ರಿ.
ನಿಮ್ಮ ದೇವಿ ಪುರಾಣ ಎಷ್ಟು ಅದಾವ ಇದ್ರಾಗ?
ನಿಮ್ಮ ದೇವಿ ಪುರಾಣ ಎಷ್ಟು ಅದಾವು, ಎಷ್ಟು ಭಾಗ ಆಗ್ಯಾವು?
ಎಷ್ಟು ಭಾಗ ಆಗ್ಯಾವ, ಎಷ್ಟು ಪುರಾಣ ಅದಾವ?
ಈಗ ಸದ್ಯ ಚಾಲ್ತಿ ಯಾವ ಭಾಗ ಐತಿ?
ಯಾವ್ದೈತಿ?
ಹಾ, ಶಾನೆ ಅದಾವು.
ಶಾನೆ ಅದಾಳ ತಮ್ಮ.
18 ಪುರಾಣ ಕೇಳಿದಿ, ಹೇಳತಿ.
ಹೇಳ್ತಿ, ನಿನಗಿನ್ನ ಹೆಂಗ ಹೆಂಗ ಬರ್ತೈತಿ? ನಿಮ್ಮ ದೇವಿ ಪುರಾಣ ಹೆಂಗದಾವ?
ಹಾ.
ಈಗ ಸದ್ಯಕ್ಕೆ ಯಾವ್ದೈತಿ?
ಹಾ, ಈಗ ಸದ್ಯ ಚಾಲ್ತಿ ಯಾವ್ದೈತಿ ಹೇಳ್ತಾರ ಶಾನೆ ಅದಾರ.
ಯಾವ್ದೈತಿ?
ಹಾ ಹಾ.
ನೋಡೋಣ ತಮ್ಮ, ಬಾಳ ಶಾನೆ ಅದಾಳ.
ಶಾನೆ ಅದಾರ.
ಎಂತಾಕಿನಿ ಏನ್ ನಾನು ನೋಡ್ರಿ ತಮ್ಮ, ಇವತ್ತು ನೋಡಿ.
ಹಾ.